ನಮಸ್ಕಾರ, ಶುಭ ಮಧ್ಯಾಹ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ. ನಿಮ್ಮೆಲ್ಲರಿಗೂ ಕೂಡ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ಮಿತಾ ಮಲ್ನಾಡ್. ಸೊ ಸದ್ಯದ ಕಾಲದಲ್ಲಿ ವಿಜ್ಞಾನದ ಶಿಕ್ಷಕಿ ಅಂತ ಹೆಚ್ಚಾಗೋದ್ಕಿಂತ ಅಡ್ಗೆ ಮನೆಯಲ್ಲಿ ನೀವೇನ್ ತಿನ್ಬೇಕು, ಏನ್ ತಿನ್ಬಾರ್ದು ಅಂತ ಹೇಳುವಂತಹ ಕೆಲ್ಸದಲ್ಲಿ ಸದ್ಯಕ್ಕೆ ನಾನಿದ್ದೀನಿ. ಸೊ ಬಹಳ ಚಂದದ ಪಾಠ, ಮನದುಂಬಿದ ಊಟ ಸ್ವಸ್ಥ ಶರೀರಕ್ಕೆ ಸೋಪಾನ. ಈ ಒಂದು ಪಾಠದಲ್ಲಿ ಸದ್ಯಕ್ಕೆ ನಾವಿದ್ದೀವಿ. ಸೊ ಎಲ್ಲಿ ನಿಲ್ಸಿದ್ವಿ ನಾವು ಹೋದ್ ಕ್ಲಾಸ್ನಲ್ಲಿ? ಸೊ ಏನ್ ಪಾಠ ಮಾಡ್ತಾ ಇದ್ವಿ ನಾವು? ಅಫ್ಕೋರ್ಸ್ ಮನದುಂಬಿದ ಊಟ ಸ್ವಸ್ಥ ಆರೋಗ್ಯಕ್ಕೆ ಸೋಪಾನ ಅಂತ ಹೇಳ್ತಾ ಇದ್ವಿ. ಅದನ್ನ ಹೊರತುಪಡಿಸಿ ನಮ್ಮ ಆರೋಗ್ಯಕ್ಕೆ ರಕ್ಷಣೆಯನ್ನ ನೀಡುವಂತಹ ಪೋಷಕಾಂಶಗಳ ಬಗ್ಗೆ ನಾವು ಹೋದ್ ಕ್ಲಾಸ್ನಲ್ಲಿ ಮಾತಾಡ್ತಾ ಇದ್ವಿ, ಹೌದಾ? ಸೊ ನಾವು ನಮ್ಮ ದೇಹವನ್ನ, ದೇಹಕ್ಕೆ ಶಕ್ತಿಯನ್ನ ನೀಡುವಂತಹ ಎನರ್ಜಿ ಗಿವಿಂಗ್ ಫುಡ್ಸ್, ಅದಾದ ನಂತರ ದೇಹವನ್ನ ನಿರ್ಮಾಣ ಮಾಡುವಂತಹ ಬಾಡಿ ಬಿಲ್ಡಿಂಗ್ ಫುಡ್ಸ್ ಬಗ್ಗೆ ಮಾತಾಡ್ತಾ ಹೋದ್ವಿ. ಪ್ರೋಟೀನ್ಗಳ ಬಗ್ಗೆ, ಸರಿಯಾದ ರೀತಿಲಿ ಆಹಾರ ಸೇವಿಸದೆ ಇದ್ದಾಗ ಉಂಟಾಗುವಂತಹ ಕಾಯಿಲೆಗಳ ಬಗ್ಗೆ ಮತ್ತು ಹಲವಾರು ಜೀವಸತ್ವ ಮತ್ತು ಖನಿಜಗಳು, ವೈಟಮಿನ್ಸ್ ಅಂಡ್ ಮಿನರಲ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ. ಅದಾದ ನಂತರ ಪೋಷಕಾಂಶಗಳ ಬಗ್ಗೆ ಒಂದು ಚಿಕ್ಕ ರೀಕ್ಯಾಪ್ ಅನ್ನ ಮಾಡೋದಾದ್ರೆ, ಯಾವ ಒಂದು ಆಹಾರ ನಮ್ಮ ದೇಹವನ್ನ ರೋಗಗಳಿಂದ ರಕ್ಷಿಸುತ್ತೆ ಮತ್ತೆ ದುರಸ್ತಿ ಮಾಡಲು ಸಹಾಯ ಮಾಡುವ ಹಾಗೂ ವಿವಿಧ ದೈಹಿಕ ಕಾರ್ಯಗಳು, ಈಗ ನಿಂತ್ಕೊಂತೀವಿ, ಕೂಗ್ತೀವಿ, ಓಡಾಡ್ತೀವಿ, ಜಂಪ್ ಮಾಡ್ತೀವಿ, ಹೀಗೆ ವಿವಿಧ ದೈಹಿಕ ಕಾರ್ಯಗಳನ್ನ ನಿರ್ವಹಿಸ್ಲಿಕ್ಕೆ ಸಹಾಯ ಮಾಡುವಂತಹ ಆಹಾರದ ಘಟಕಗಳನ್ನ, the food components, we call it as nutrition ಅಥವಾ ಪೋಷಕಾಂಶಗಳು ಅಂತ ಕರಿತೀವಿ. ಈಗ ನಮ್ಮ ಆಹಾರದಲ್ಲಿ ಪ್ರಮುಖ ಪೋಷಕಾಂಶಗಳು ಯಾವ್ದ್ಯಾವ್ದು? ನಾನು ಲಾಸ್ಟ್ ಕ್ಲಾಸಲ್ಲಿ ಯಾವ್ದು ಹೇಳಿದ್ದೆ? ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಕೊಬ್ಬುಗಳು, ಜೀವಸತ್ವಗಳು ಮತ್ತು ಖನಿಜಗಳು. ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಕೊಬ್ಬು ಅಂದ್ರೆ ಫ್ಯಾಟ್, ಜೀವಸತ್ವ, ವೈಟಮಿನ್ಸ್ ಮತ್ತು ಖನಿಜಗಳು, ಮಿನರಲ್ಸ್. ಈ ಈ ಒಂದು ಆಹಾರಗಳು ನಮ್ಮ ದೇಹಕ್ಕೆ ಸಾಕಷ್ಟು ಪೋಷಕಾಂಶಗಳನ್ನ ನೀಡ್ತಾ ಹೋಗುತ್ತೆ. ಅಷ್ಟ್ ಮಾತ್ರ ಅಲ್ಲದೆ ಈ ವಿಟಮಿನ್ಸ್ ಮತ್ತೆ ಖನಿಜಗಳು, ಮಿನರಲ್ಸ್ ಏನಿರುತ್ತೆ, ವೈಟಮಿನ್ಸ್ ಅಂಡ್ ಮಿನರಲ್ಸ್ ನಮ್ಮ ದೇಹಕ್ಕೆ Protective nutrients ಅಂತ ಕೆಲಸ ಮಾಡುತ್ತೆ. Protective nutrients ಅಂತ ಹೇಳಿದ್ರೆ ಏನು? ರಕ್ಷಣಾತ್ಮಕ ಪೋಷಕಾಂಶಗಳು.
ರಕ್ಷಣಾತ್ಮಕ ಪೋಷಕಾಂಶಗಳಿನ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಯಾವ್ದ್ಯಾವ್ದು? ಜೀವಸತ್ವ. ಜೀವಸತ್ವ ಅಂತ ಹೇಳಿದ್ರೆ ಏನು? ವಿಟಮಿನ್ಸ್, ನೋಟ್ ಮಾಡ್ಕೊಬಹುದು ನೀವು. ಮತ್ತೊಂದು ಯಾವ್ದು? ಖನಿಜಗಳು. ಖನಿಜಗಳು ಅಂತ ಹೇಳಿದ್ರೆ ಏನು? ಮಿನರಲ್ಸ್. ಇವೆರಡು ಕೂಡ ನಮ್ಮ ದೇಹಕ್ಕೆ ಬಹಳ ಬಹಳ ಅವಶ್ಯಕತೆ. ಸೊ ಒಂದೆರಡು ದಿನದಿಂದ ಶಾಲೆ ರಜಾ ಇತ್ತಲ್ಲ ನಿಮ್ಮೆಲ್ಲರ್ಗುನು. ಧಾರವಾಡದಲ್ಲೆಲ್ಲ ವಿಪರೀತವಾದಂತಹ ವಿಕೋಪ ಭರಿತವಾದಂತಹ ಮಳೆ, ಆ ಕಾರಣಕ್ಕೆ ರಜೆಯನ್ನ ತೆಗೆದುಕೊಂಡಿದ್ರಿ. ಸೊ ಈಗ ಪರಿಸ್ಥಿತಿ ಸುಧಾರಿಸಿದೆ ಅಂತ ಭಾವಿಸ್ತೀನಿ. ಎಲ್ಲಾರು ಆರಾಮಾಗಿದ್ದೀರಾ ಅಲ್ವಾ? ಯಾ, ಇಂತಹ ಒಂದು ಸಂದರ್ಭದಲ್ಲಿ ಶೀತ, ಕೆಮ್ಮು, ಜ್ವರ, ವೈರಲ್ ಇನ್ಫೆಕ್ಷನ್, ಫ್ಲೂ ಇವೆಲ್ಲ ಉಂಟಾಗೋದು ಹೆಚ್ಚು. ಆದ್ರಿಂದ ನಮ್ಮ ದೇಹವನ್ನ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸ್ಬೇಕಾಗತ್ತೆ. ಅದನ್ನ ನಾವು ಇಮ್ಯುನಿಟಿ ಪವರ್ ಅಂತ ಕರಿತೀವಿ. ಅರ್ಥ ಆಯ್ತಾ? ರೋಗವನ್ನ ನಿರೋಧಿಸುವಂತಹ ಶಕ್ತಿ ಅದ್ ನಿಮ್ಗೆ ಎಲ್ಲಿಂದ ಸಿಗುತ್ತೆ? ರಕ್ಷಣಾತ್ಮಕವಾದಂತಹ ಪೋಷಕಾಂಶಗಳಿಂದ, ಜೀವಸತ್ವ ವೈಟಮಿನ್ಸ್ ಮೂಲಕ, ಖನಿಜ ಮಿನರಲ್ಸ್ ಮೂಲಕ ನಿಮ್ಗೆ ಪೋಷಕಾಂಶಗಳು ಸಿಗ್ತಾ ಹೋಗುತ್ತೆ. ಈ ಪೋಷಕಾಂಶಗಳು ನಮ್ಮ ದೇಹವನ್ನ ರೋಗಗಳಿಂದ ರಕ್ಷಿಸುತ್ತೆ ಮತ್ತು ನಮ್ಮನ್ನ ಆರೋಗ್ಯವಾಗಿ ಇರಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಈಗ ಹಾಲು ಶಾಲೆಯಲ್ಲಿ ಸಿಗುತ್ತಲ್ಲ, ಹಸಿರು ತರಕಾರಿಗಳು, ಹಣ್ಣುಗಳು ಮತ್ತು ಧಾನ್ಯಗಳು ನಿಯಮಿತವಾಗಿ ನಾವಿದನ್ನ ಸೇವಿಸ್ತಾ ಬಂದಾಗ ನಮ್ಮ ನಾವು ಆರೋಗ್ಯವಾಗಿರ್ಲಿಕ್ಕೆ ಇದು ಸಾಧ್ಯ ಆಗ್ತಾ ಬರುತ್ತೆ. ಈ ಆಹಾರ ಪದಾರ್ಥಗಳಲ್ಲಿ ಈ ವಿಟಮಿನ್ಸ್ಗಳು, ಜೀವಸತ್ವಗಳು ಮತ್ತು ಖನಿಜಗಳು ಹೇರಳವಾಗಿ ಇರುತ್ತೆ. ಈಗ ಹಸಿ ಮತ್ತೆ ಬೇಯಿಸಿರುವಂತಹ ತರಕಾರಿಗಳಲ್ಲಿ ಯಾವ್ದಾದ್ರು ವ್ಯತ್ಯಾಸವನ್ನ ನೀವು ಗಮನಿಸಿದೀರಾ? ಹಸಿ ತರಕಾರಿ ಮತ್ತು ಬೇಯಿಸಿರುವಂತಹ ತರಕಾರಿ. ಸೊ ಏನಿದು ಚಿತ್ರ ಕಾಣಿಸ್ತಾ ಇದೆ ನಿಮ್ಗೆಲ್ಲ? ಏನಂತ ಬರ್ದಿದ್ದಾರೆ ಇಲ್ಲಿ? ನ್ಯೂಟ್ರಿಷನ್ ಫುಡ್ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು? ನಮ್ಮ ದೇಹಕ್ಕೆ ಪೋಷಕಾಂಶವನ್ನ ನೀಡುವಂತಹ, especially when the weather condition is bad like this, ಅತಿ ಹೆಚ್ಚು ಪೋಷಕಾಂಶ, ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವಂತಹ, ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡುವಂತಹ ಆಹಾರಗಳು ಬೇಕು. ಅವುಗಳನ್ನ ನಾವು ರಕ್ಷಣಾತ್ಮಕ ಪೋಷಕಾಂಶಗಳು ಅಂತ ಕರಿತಾ ಹೋಗ್ತೀವಿ. ಇಂಥ ರಕ್ಷಣಾತ್ಮಕ ಪೋಷಕಾಂಶವನ್ನ ಕೊಡುವಂತಹ ನ್ಯೂಟ್ರಿಷನ್ ಫುಡ್ ಬಗ್ಗೆ ನಿಮ್ಗೆ ಎಷ್ಟು ತಿಳಿದಿದೆ, ಎಷ್ಟು ಗೊತ್ತಿದೆ ನಿಮ್ಗೆ? ನೋಡಿ, ಪೌಷ್ಟಿಕಾಂಶ ಭರಿತ ಆಹಾರಗಳು. ಸೊ ನೀವಿಲ್ಲಿ ಕಾಣಬಹುದು, ಒಂದು ಚಿತ್ರದಲ್ಲಿ ಗಂಜಿಯನ್ನ ಕಾಣಬಹುದು. ಅದ್ರ ಮೇಲೆ ಸ್ವಲ್ಪ ಹೆಸರು ಕಾಳು, ಒಂದೆರಡು ಈರುಳ್ಳಿಯನ್ನ ಉದುರಿಸಿದ್ದಾರೆ. ಒಳ್ಳೆ ಟೇಸ್ಟ್ ಇರುತ್ತೆ, ಪೋಷಕಾಂಶವನ್ನ ಹೊಂದಿರುತ್ತೆ. ಬಾಳೆದೆಲೆಯ ಮೇಲೆ ಬೆಂಡೆಕಾಯಿ ಫ್ರೈಯನ್ನ ನೀವು ಕಾಣ್ತಾ ಹೋಗಬಹುದು. ಹಾಗೆ ಇದು ಇದೇನಂತ ಗೊತ್ತಾ ನಿಮ್ಗೆ? ಬಾಳೆದಿಂಡು ಅಂತ ಕರಿತೀವಿ ನಾವಿದನ್ನ.
ಬಾಳೆ ಸಾರಿ ಬಾಳೆ ದಿಂಡಲ್ಲ, ಕ್ಷಮಿಸಿ, ಬಾಳೆಕಾಯಿ, the Ra banana ಹಸಿರು ಆಗಿರುತ್ತೆ, ಒಳ್ಳೆಯ ಪೋಷಕಾಂಶವನ್ನ ಹೊಂದಿರುವಂತ ಆಹಾರಗಳು. ಸ್ನೇಹಿತರೆ, ಮಕ್ಕಳೇ, ನೀವೆಲ್ಲ ಗಮನಿಸ್ಬೇಕು. ಆ, ಮಕ್ಕಳು ಮಾತ್ರ ಅಲ್ಲ, ಶಿಕ್ಷಕರಾಗಿರ್ಬಹುದು ಅಥವಾ ಶಾಲಾ ಸಿಬ್ಬಂದಿ ವರ್ಗದವರು ಈ ಒಂದು ಕ್ಲಾಸ್ನ ಯಾರ್ಯಾರು ಅಟೆಂಡ್ ಮಾಡ್ತಿದ್ದೀರಾ ನೀವೆಲ್ಲರೂ ಆಗಿರ್ಬಹುದು. ಸೊ ಏನ್ ಮಾಡ್ತೀವಿ ಎಷ್ಟೋ ಸಮಯದಲ್ಲಿ, ಎಸ್ಪೆಷಲಿ ಹೆಂಗಸರುಗಳು, ನಾವೇನ್ ಮಾಡ್ತೀವಿ ಮನೆಯ ಸಂಸಾರ ನಿರ್ವಹಣೆಯಲ್ಲಿ, ಮಕ್ಕಳು ಗಂಡಂದ್ರ ನಿರ್ವಹಣೆಯಲ್ಲಿ ಏನಾಗ್ಬಿಡುತ್ತೆ, ನಮಗೆ ಸರಿಯಾದಂತಹ ಪೋಷಕಾಂಶವನ್ನ ತೆಗೆದುಕೊಳ್ಳೋದನ್ನ ಮರ್ತ್ ಬಿಡ್ತೀವಿ. ಸೊ ಬರೀ ಉಪವಾಸ ಅಂತೆ, ಒಪ್ಪತ್ತಂತೆ, ಮಕ್ಕಳನ್ನ ಶಾಲೆ ಕಳ್ಸೋರು ಕಳ್ಸೋದು, ಅವ್ರಿಗೆ ಎಕ್ಸಾಮ್ ಪ್ರಿಪೇರ್ ಮಾಡೋದು, ಎಷ್ಟೋ ಸಲ ನಾವು ಕೂಡ ಕೆಲ್ಸ ಮಾಡ್ತಿರ್ತೀವಲ್ವಾ? ಎಷ್ಟೋ ಜನ ಶಿಕ್ಷಕಿಯರು ರಿಲೇಟ್ ಮಾಡ್ಕೋಬಹುದು. ಸೊ ಏನ್ ಮಾಡ್ತಾ ಹೋಗ್ತೀವಿ, ಆ ಒತ್ತಡದಲ್ಲಿ ನಮಗೆ ಬೇಕಾಗಿರುವಂತಹ ಪೋಷಕಾಂಶಗಳ ಕಡೆಗೆ ನಾವು ಗಮನನೇ ಕೊಡಕ್ ಹೋಗಲ್ಲ. ಅದೇ ರೀತಿ ಗಂಡಸರು ಸಹ, ಏನ್ ಮೇಡಮ್ ಬರೀ ಹೆಂಗಸ್ರ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ಅನ್ಕೊಬಹುದು ನೀವು. ಇಲ್ಲ, ಮನೆಯ ಸಂಸಾರದ ನಿರ್ವಹಣೆ, ಇ ಎಂ ಇ ಎಂ ಐಗಳ ಕಾಟ, ಇವುಗಳ ಮಧ್ಯೆ ನಾವು ಕೂಡ ನ್ಯೂಟ್ರಿಷನ್ ಅನ್ನ ಮರ್ತ್ ಹೋಗ್ಬಿಡ್ತೀವಿ. ಆದ್ರಿಂದ ಸಮಯ ಸಿಕ್ಕಾಗೆಲ್ಲ ಇಂಥ ಒಂದು ಪಲ್ಯನ ಮಾಡ್ಕೊಳುವಂಥದ್ದು, ಪಲ್ಯ ಅಂತ ಕರಿತಿರಲ್ಲ, ಪಲ್ಯ ಮಾಡ್ಕೊಳೋದು, ಗೊಜ್ಜು ಮಾಡ್ಕೊಳೋಂಥದ್ದು, ಇಂಥ ಗಂಜಿಯನ್ನ ಕುಡಿಯೋದು, ಇದಕ್ಕೆ ಜಾಸ್ತಿ ಸಮಯ ಸಹ ಬೇಕಾಗಿಲ್ಲ, ಮತ್ತೆ ಇದಕ್ಕೆಲ್ಲ ಜಾಸ್ತಿ ದುಡ್ಡು ಸಹ ಬೇಕಾಗಿರೋದಿಲ್ಲ. ಇಂಥದ್ನ ಮಾಡ್ಕೊಳೋದ್ರಿಂದ ಆ ಆಹಾರದಲ್ಲೇ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಸಾಕಷ್ಟು ಪೋಷಕಾಂಶಗಳು ನಮ್ಗೆ ಸಿಗ್ತಾ ಹೋಗುತ್ತೆ. ಸುಮ್ನೆ ಮಾತ್ರೆ, ಇಂಜೆಕ್ಷನ್, ಇನ್ಸುಲಿನ್ಗಳನ್ನ ತೆಗೆದುಕೊಳ್ಳೋ ಬದಲು ಆಹಾರವನ್ನೇ ನಾವು ಸರಿಯಾದ ರೀತಿಲಿ ತಿಂತಾ ಹೋಗ್ಬಹುದು. ಏನಂತೀರಾ? ಕರೆಕ್ಟ್ ಅಲ್ವಾ ಹೇಳ್ತಾ ಇರೋದು? ಸೊ ಇನ್ ಮುಂದೆ ಆದ್ರೂ ಇಂತಹ ಪೋಷಕಾಂಶ ಭರಿತವಾದಂತಹ ಆಹಾರಗಳನ್ನ ತಿನ್ನೋ ಮನ್ಸ್ ಮಾಡ್ತೀರಾ? ಅಥವಾ ಪಕ್ಕದಲ್ಲಿರುವಂತಹ ಚಿಪ್ಸ್ ಪ್ಯಾಕೆಟ್, ಚಿಪ್ಸ್ ಪೊಟ್ಟಣ ಎಷ್ಟೋ ಜನಕ್ಕೆ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಒಂದ್ ಸ್ವಲ್ಪ ಈ ಅನ್ನ ಮೊಸರನ್ನ ಜೊತೆ ಹಂಗೆ ತಿನ್ಲಿಕ್ ಮನ್ಸಾಗಲ್ಲ, ಪಕ್ಕದಲ್ಲಿ ಒಂದ್ ಉಪ್ಪಿನಕಾಯಿ ಬೇಕು ಅನಿಸ್ತಿರುತ್ತೆ, ಅಥವಾ ಒಂದ್ ಚಿಪ್ಸ್ ಪೊಟ್ಟಣ ಬೇಕು, ಚಿಪ್ಸ್ ತಿನ್ಬೇಕು ಅನಿಸ್ತಿರುತ್ತೆ, ಮಿಕ್ಚರ್ಗಳು ಬೇಕು ಅಂತ ಅನಿಸ್ತಿರುತ್ತೆ, ಹೌದಾ? ಸೊ ಆದಷ್ಟು ಕರಿದಂತಹ ಪದಾರ್ಥಗಳನ್ನ ಅವಾಯ್ಡ್ ಮಾಡ್ತಾ ಇಂತಹ ಪೋಷಕಾಂಶ ಭರಿತ ಆಹಾರಗಳನ್ನ ತಿನ್ನುವಂತಹ ಪ್ರಯತ್ನದಲ್ಲಿರಿ. ಸೊ ಎಸ್ಪೆಷಲಿ ನಾನು ಶಿಕ್ಷಕಿಯರ ಬಗ್ಗೆ ಅಥವಾ ಹೆಂಗಸರುಗಳ ಬಗ್ಗೆ ಹೇಳ್ತಾ ಇದ್ದೆ. ಸುಮಾರಷ್ಟು ಜನ ಹೆಂಗಸರಿಗೆ ಒಂದು ವಯಸ್ಸಿಗೆ ತಲುಪಿದ್ಮೇಲೆ, ಹೆಂಗಸರು ಮಾತ್ರ ಅಂತಲ್ಲ, ಸುಮಾರಷ್ಟು ಜನರಿಗೆ ಒಂದು ಮೂವತ್ತು ಮೂವತ್ತೈದು ವಯಸ್ಸಾಗ್ತಾ ಇದ್ದಾಗ ವಿಪರೀತವಾದಂತಹ ಕೈಕಾಲ್ ಸೆಳೆತ, ಕೂದಲು ಉದುರ್ ಹೋಗೋದು, ಸುಸ್ತಾಗೋದು ಆಗ್ತಾ ಇರುತ್ತೆ. ಸೊ ಡಾಕ್ಟರ್ ಹತ್ರ ಹೇಳಿದಾಗ ಒಂದು ರಕ್ತ ಪರೀಕ್ಷೆ ಮಾಡಿ ಅಂತ ಹೇಳ್ತಾರೆ. ರಕ್ತ ಪರೀಕ್ಷೆ ಮಾಡಿಸಿದಾಗ ಏನಾಗಿರುತ್ತೆ, ವೈಟಮಿನ್ ಬಿ ಟ್ವೆಲ್ ಡಿಫಿಷಿಯನ್ಸಿ ಅಂತ ಹೇಳಿರ್ತಾರೆ. ಸೊ ಆದ್ರಿಂದ ಆ ಒಂದು ಸಮಸ್ಯೆ ಬರಬಾರ್ದು ಅಂದ್ರೆ ತುಂಬಾ ಚಿಕ್ಕ ವಯಸ್ಸಿನಿಂದಾನೆ, ಅಂದ್ರೆ at a very right age, ಈಗ ಎಷ್ಟು ವಯಸ್ಸಿರಬಹುದು ನಿಮ್ಗೆಲ್ಲ? ಹನ್ನೊಂದು ಹನ್ನೆರಡು ವರ್ಷ, ಹೌದಾ? ಈ ಸಮಯದಿಂದಾನೇ ತಾವೆಲ್ಲರೂ ಕೂಡ ಪೋಷಕಾಂಶ ಭರಿತವಾದಂತ ಆಹಾರವನ್ನ ತಿನ್ಲಿಕ್ಕೆ ಶುರು ಮಾಡ್ಬೇಕು, like vitamin B twelve. So ಇದರಲ್ಲಿ ಕ್ಯಾಲ್ಸಿಯಂ, ಕ್ಯಾಲ್ಸಿಯಂ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಕ್ಯಾಲ್ಸಿಯಂ ಇರುವಂತಹದ್ದು ಯಾವ್ದು? ಸೊಪ್ಪು, ಪಾಲಕ್ ಸೊಪ್ಪು ಅಂತ ಕೇಳಿದೀರಾ? ಆ ಪಾಲಕ್ ಸೊಪ್ಪು, ಮತ್ತೆ ಧಾನ್ಯಗಳು, ದ್ವಿದಳ ಧಾನ್ಯಗಳು, ಬೀಜಗಳು ಮತ್ತು ಬೀಜಗಳು.
ಸೊ ಬಾದಾಮಿ ಆಗಿರ್ಬಹುದು, ಇಲ್ಲಿ ನೋಡಿ ಇಲ್ಲಿ ಗೋಧಿ ಆಗಿರ್ಬಹುದು, ಅಣಬೆಗಳು ಪ್ರೋಟೀನ್ ಇರುತ್ತೆ, ಇದ್ ನೋಡಿ ಇದು ಕಾಳುಗಳಾಗಿರ್ಬಹುದು, ಅಥವಾ ಮಸಾಲೆ ಮತ್ತು ಗಿಡಮೂಲಿಕೆಗಳು. ನಮ್ಮ ಭಾರತೀಯರಲ್ಲಿ ನಾವು ಸೇವಿಸುವಂತಹ ಮಸಾಲ ಪದಾರ್ಥಗಳು ಪಾಶ್ಚಾತ್ಯ ದೇಶಗಳಿಗೂ ಕೂಡ ರಫ್ತಾಗುತ್ತೆ ಮತ್ತೆ ಅದಷ್ಟು ಫೇಮಸ್ ಆಗಿದೆ. ಸೊ ಪಾಶ್ಚಾತ್ಯರು, ಬ್ರಿಟಿಷರು ಎಸ್ಪೆಷಲಿ ನಮ್ಮ ದೇಶದ ಕಡೆಗೆ ದಂಡೆತ್ತು ಬರುವಂತಹ ಸನ್ನಿವೇಶ ಉಂಟಾಗಿದೆ ಕೂಡ ಮಸಾಲ ಪದಾರ್ಥಗಳ ವ್ಯಾಪಾರವನ್ನ ನಾವು ಮಾಡ್ತೀವಿ ಅನ್ನುವಂಥ ಕಾರಣದಿಂದ. ಆದ್ರಿಂದ ನೋಡಿ, ಮನೇಲಿ ನೆಗಡಿ ಆಯ್ತು ಅಂದ್ರೆ ಏನ್ ಮಾಡ್ತಾರೆ ತಾಯಿ? ಹಾಲಿಗೊಂಚೂರ್ ಕಾಳ್ ಮೆಣಸು ಅರ್ಶಿನ ಮಿಕ್ಸ್ ಮಾಡಿ ಕೊಡ್ತಾರೆ, ಹೌದಾ? ಸೊ ಈ ಮಸಾಲೆ ಪದಾರ್ಥಗಳಲ್ಲಿ ನಮ್ಮ ಆರೋಗ್ಯವನ್ನ ಕಾಪಾಡುವಂತಹ ಶಕ್ತಿ ಇದೆ. ಸೊ ಇಲ್ಲಿ ಕಾಣಬಹುದು ನೀವು, ಬೆಳ್ಳುಳ್ಳಿ ಬಹಳ ಒಳ್ಳೇದು ಆರೋಗ್ಯಕ್ಕೆ. ಮತ್ತೆ ಈ ಖಾರದ ಪುಡಿ ಆಗಿರಬಹುದು, ಹಣ್ಣು ಮತ್ತೆ ತರಕಾರಿಗಳಲ್ಲಿ ಪಪಾಯಿ, ಬೀಟ್ರೂಟ್. ಮತ್ತೆ ಇದೇನಿದು ಒಂದು ಗಾಗಲ್ಸ್ ನ ಪಿಕ್ಚರ್ ಹಾಕಿದೀವಲ್ಲ, ಏನ್ ಹೇಳ್ತಾ ಇರೋದಿದು? ನೀವು ಬರೀ ಆರೋಗ್ಯಕರವಾಗಿರೋ ಆಹಾರ ತಿಂದ್ರೆ ಮಾತ್ರ ಸಾಲದು, ಸಾಕಷ್ಟು ಸಾಪೇಕ್ಷಕವಾಗಿ ಒಂದ್ ಸ್ವಲ್ಪ ವಿಶ್ರಾಂತಿಯನ್ನ ಕೂಡ ಪಡಿತಾ ಹೋಗ್ಬೇಕು. You have to rest well. ದಿನದಲ್ಲಿ ಕನಿಷ್ಠ ಎಷ್ಟು ಗಂಟೆಗಳ ಕಾಲ ನಿದ್ದೆ ಮಾಡ್ಬೇಕು? ಆರರಿಂದ ಎಂಟು ಗಂಟೆಗಳ ಕಾಲ ನಿರ್ವಿಘ್ನವಾದಂತಹ ನಿದ್ದೆ ಮಾಡ್ಬೇಕು. ಮೊಬೈಲ್ ನೋಡ್ತಾ ಕುತ್ಕೊಳೋದು, ಅಲಾರಾಮ್ ಸೌಂಡ್ ಬಂದ ತಕ್ಷಣ ಸ್ನೂಸ್ ಆಫ್ ಮಾಡಿ ಮಲ್ಕೊಳೋದು, ಆ ರೀತಿ ಮಾಡ್ಬಾರ್ದು. ಕಂಟಿನ್ಯೂಸ್ ಆಗಿ ಸಿಕ್ಸ್ ಟು ಏಟ್ ಅವರ್ಸ್ ಆ ಕಾಲ ನಿದ್ದೆ ಮಾಡ್ಬೇಕಾಗತ್ತೆ. ವ್ಯಾಯಾಮ ಬಹಳ ಬಹಳ ಮುಖ್ಯ ಆಗಿರುವಂತಹದ್ದು. ಬರೀ ಪೌಷ್ಟಿಕಾಂಶ ಭರಿತವಾದಂತ ಆಹಾರವನ್ನ ತಿಂದು ದೇಹಕ್ಕೆ ಯಾವುದೇ ವ್ಯಾಯಾಮ ನೀಡಿಲ್ಲ ಅಂದ್ರೆ ಆ ಪೋಷಕಾಂಶ ಭರಿತ ಆಹಾರವೇ ಕೊಬ್ಬಾಗಿ, ಕೆಟ್ಟ ಕೊಬ್ಬಾಗಿ, ಬ್ಯಾಡ್ ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಆಗತ್ತೆ. ಆದ್ರಿಂದ ವ್ಯಾಯಾಮ ಅಂಡ್ ಎಸ್ಪೆಷಲಿ ನಿಮ್ಮಂತಹ ಮಕ್ಕಳಿಗೆ ನಾನು ಶಾಲಾ ಆಡಳಿತ ಮಂಡಳಿಯಲ್ಲೂ ಕೂಡ ಇದೇ ಶಿಫಾರಸ್ ಮಾಡೋದು, ದಿನನಿತ್ಯದ ಆಹಾರದ ಜೊತೆಗೆ ಆಗಾಗ ಅಟ್ಲೀಸ್ಟ್ ವಾರಕ್ಕೊಮ್ಮೆ ಆದ್ರೂ ಕೂಡ ಇಂತಹ ಕೊಬ್ಬು ಭರಿತವಾದಂತಹ ಉತ್-, ಉತ್ತಮವಾದಂತಹ ಫ್ಯಾಟ್ ಇರುವಂತಹ ಆಮ್ಲಗಳು, ಕೊಬ್ಬು ಆಮ್ಲಗಳು, ಒಮೆಗಾ ತ್ರೀ ಇರುವಂತಹ ಆಹಾರಗಳನ್ನ ಕೊಡಿ. ಲೈಕ್ ವಾಲ್ನಟ್, ಆಕ್ರೋಟ್ ಅಂತ ಕರಿತೀವಿ ಕನ್ನಡದಲ್ಲಿ. ಆ, ಇದು ನೋಡಿ ಮೆದುಳಿನ ಶೇಪ್ ಇದೆ, ಬಹಳ ಬಹಳ ಒಳ್ಳೇದು ನಮ್ಮ ಆರೋಗ್ಯಕ್ಕೆ. ಅಯೋಡಿನ್, ಅಯೋಡಿನ್ ಬಹಳ ಕಮ್ಮಿ ತಿಂದ್ರೆ ಯಾವ ರೋಗ ಬರುತ್ತೆ? ಗಾಯ್ಟರ್. ನೆನ್ಪಿದೆಯಲ್ಲ ಹೋದ್ ಕ್ಲಾಸ್ ನಲ್ಲಿ ನಾನು ಹೇಳಿದ್ದು. ಜಾಸ್ತಿ ತಿಂದ್ರೆ ಏನಾಗುತ್ತೆ? ಬ್ಲಡ್ ಪ್ರೆಷರ್ ಹೆಚ್ಚಾಗ್ತಾ ಹೋಗುತ್ತೆ. ಆದ್ರಿಂದ ಮಿನಿಮಲಿಸ್ಟಿಕ್ ಆಗಿ ನೀವು ಇಂಥ ಆಹಾರಗಳನ್ನ ತಿನ್ಬೇಕು. ಮತ್ತೆ ವಿಟಮಿನ್ ಡಿ, ವಿಟಮಿನ್ ಡಿ ನಮ್ಗೆ ಎಲ್ಲಿಂದ ಸಿಗುತ್ತೆ ಮಕ್ಕಳೇ? ಸೂರ್ಯನಿಂದ. ಅದಕ್ಕೆ ನಾವು ದುಡ್ಡು ಕೊಡ್ಬೇಕಾ? ಇಲ್ಲ ಅಲ್ವಾ? ದುಡ್ಡೇನ್ ಕೊಡೋ ಅವಶ್ಯಕತೆ ಇಲ್ಲ. ನೈಸರ್ಗಿಕವಾಗಿ ನಮ್ಗೆ ವಿಟಮಿನ್ ಡಿ ಅನ್ನೋದು ಸೂರ್ಯನ ಕಿರಣಗಳಿಂದ ಸಿಗ್ತಾ ಬರುತ್ತೆ. ಅದನ್ನ ಸರಿಯಾಗಿ ತಗೊಂಡಿಲ್ಲ ಅಂತ ಹೇಳಿದ್ರೆ ಆಮೇಲೆ ದುಡ್ಡು ಕೊಟ್ಟು ಮಾತ್ರೆ, ವಿಟಮಿನ್ ಡಿ ಮಾತ್ರೆ ಕೊಟ್ಟು ನುಂಗುವಂತಹ ಪರಿಸ್ಥಿತಿ ಬರುತ್ತೆ. ಆದ್ರಿಂದ ಇವೆಲ್ಲ ಸಸ್ಯಾಹಾರಿ ಜೀವನ ಶೈಲಿಯಲ್ಲಿ ಆರೋಗ್ಯಕರವಾದಂತಹ ಆಹಾರಗಳು ನಾವೇನೇನ್ ತಿನ್ಬಹುದು ಅನ್ನುವಂತಹ ಪಟ್ಟಿಯನ್ನ ನೋಡಿದ್ವಿ. ನೋಡಿದ್ರಾ? ನೋಟ್ ಮಾಡ್ಕೊಂಡ್ರಾ? ಬಾದಾಮಿ, ಪಾಲಕ್ ಸೊಪ್ಪು, ಗೋಧಿ, ಬೆಳ್ಳುಳ್ಳಿ, ಪಪ್ಪಾಯಿ, ಅಯೋಡಿನ್, ಆಕ್ರೋಟು, ಬೀಟ್ರೂಟ್, ಖಾರದ ಪುಡಿ, ಅಣಬೆ, ಇವುಗಳನ್ನೆಲ್ಲ, ಅವರೆಕಾಳು, ಇವುಗಳನ್ನೆಲ್ಲ ನೋಟ್ ಮಾಡ್ಕೊಳ್ಳಿ. ನೀವು ಸಹ ಇಂಥ ಆಹಾರಗಳನ್ನ ಹೆಚ್ಚು ಹೆಚ್ಚು ತಿನ್ನುವಂತಹ ಪ್ರಯತ್ನ ಮಾಡಿ.
ಇನ್ನು ವಿವಿಧ ಬೇರೆ ಜೀವಸತ್ವವಿರುವಂತ ಆಹಾರಗಳ ಕಡೆ ಗಮನ ಕೊಡೋಣ. ವಿಟಮಿನ್ ಎ, ಜೀವಸತ್ವ ಎ ಆಲ್ರೆಡಿ ಟೆಕ್ಸ್ಟ್ ಬುಕ್ ಅಲ್ಲಿ ನೋಡಿದ್ದೀರಾ. ಚಿತ್ರದ ಮೂಲಕ ನೋಡಿದಾಗ ಬಹಳಷ್ಟು ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಸ್ವಲ್ಪ ಚಿತ್ರವನ್ನ ದೊಡ್ಡದ್ ಮಾಡೋಣವಾ? ಕಾಣ್ತಾ ಇದ್ಯಾ? ಏನಿದು? ಪಪಾಯ, ಮೀನುಗಳು, ಮಾಂಸ, ಕ್ಯಾರೆಟ್, ಲಿವರ್. ಲಿವರ್ ಅಂದ್ರೆ ಯಾರಾದ್ರೂ ಹೋಗ್ತಾ ಇದ್ರೆ ಬಾ ಕಟ್ ಮಾಡು, ನೀನ್ ಲಿವರ್ ಎತ್ಕೊಂಡು ತಿಂತೀನಿ. ಈಗ ಲಿವರ್ ಅಂದ್ರೆ ಇಲ್ಲಿ ಮಟನ್ ಲಿವರ್, ಕುರಿ ಅಥವಾ ಮೇಕೆಯ ಲಿವರ್. ಓಕೆ, ಅದ್ರಲ್ಲೂ ಕೂಡ ವಿಟಮಿನ್ ಬಿ ಟ್ವೆಲ್ ಅನ್ನೋದು ಹೆಚ್ಚಾಗಿ ಇರುತ್ತೆ ಮಾಂಸಾಹಾರಿಗಳಿಗೆ. ಮೊಟ್ಟೆಗಳು, ಇವೆಲ್ಲ ವಿಟಮಿನ್ ಎ ಜೀವಸತ್ವ ಇರುವಂತಹದ್ದು. ಮತ್ತೆ ವಿಟಮಿನ್ ಬಿ. ಸೀರಿಯಲ್ಸ್, ಸೀರಿಯಲ್ಸ್ ಅಂದ್ರೆ ದಿನಾ ಟಿವಿಲ್ ನೋಡ್ತೀವಲ್ಲ ಮೇಡಮ್, ಅದಲ್ವಾ? ಖಂಡಿತ ಅಲ್ಲ. ಇಲ್ಲಿ ಸೆರಲ್ಸ್ ಅಥವಾ ಸೀರಿಯಲ್ಸ್ ಅಂತ ಹೇಳಿದ್ರೆ ಧಾನ್ಯಗಳು ಅಂತ ಅರ್ಥ. ಹೆಸರು ಕಾಳು, ಹೆಸರು ಬೇಳೆ, ತೊಗರಿ ಬೇಳೆ, ತೊಗರಿ ಕಾಳು, ಆ ನಂತರದಲ್ಲಿ ಕಡಲೆಕಾಳು, ಉದ್ದಿನ ಕಾಳು, ಇವೆಲ್ಲ ಧಾನ್ಯಗಳಿರ್ತಲ್ಲ, ಆ ಧಾನ್ಯಗಳು. ಓಟ್, ಓಟ್ ಅನ್ನೋದು ನಿಮ್ಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅದ್ರಲ್ಲೂ ಕೂಡ ವಿಟಮಿನ್ ಬಿ ಸತ್ವ ಇರುತ್ತೆ. ಮೀನುಗಳು ಅಗೇನ್, ಬನಾನಾ ಬಾಳೆಹಣ್ಣು ಸರ್ವಕಾಲಕ್ಕೂ ಸಿಗುವಂತಹ ಹಣ್ಣು, ಆಲ್ಮಂಡ್ಸ್ ಅಂದ್ರೆ ಬಾದಾಮಿ ಬೀಜಗಳು, ಮೀಟ್ ಮಾಂಸ, ಮೊಟ್ಟೆ, ಇವುಗಳಲ್ಲಿ ವಿಟಮಿನ್ ಬಿ ಸತ್ವವನ್ನ ನೀವು ಕಾಣ್ತಾ ಹೋಗಬಹುದು. ವಿಟಮಿನ್ ಸಿ ಎಲ್ಲಾ ತರದ ಬೆರಿ ಮತ್ತು ಹುಳಿಯ ಹಣ್ಣುಗಳಲ್ಲಿ, ಗ್ರೇಪ್ಸ್ ದ್ರಾಕ್ಷಿ ಹಣ್ಣು, ಸ್ಟ್ರಾಬೆರಿ, ಕಿವಿ ಹಣ್ಣು, ಇದು ಆಸ್ಟ್ರೇಲಿಯಾ ದೇಶದಲ್ಲಿ ಬೆಳೀತಾ ಇದ್ರು. ಈ ಡೆಂಗ್ಯೂ ಕಾಯಿಲೆ ಇದೆಯಲ್ಲ, ಅದಕ್ಕೆ ಇದನ್ನ ರಾಮಬಾಣ ಅಂತ ಹೇಳ್ತಾರೆ. ಬಹಳ ಒಳ್ಳೇದು. ಮತ್ತೆ ತುಂಬಾ ನಿಶಕ್ತಿ ಇರೋರು ಕೂಡ ಈ ಒಂದು ಕಿವಿ ಹಣ್ಣನ್ನ ತಿನ್ಬಹುದು. ಆಪಲ್, ಆರೆಂಜ್ ಇವೆಲ್ಲವೂ ಕೂಡ ವಿಟಮಿನ್ ಸಿ ಜೀವಸತ್ವ ಉಳ್ಳಂತಹ ಆಹಾರಗಳು. ನೆಕ್ಸ್ಟ್ ವಿಟಮಿನ್ ಡಿ ಇರುವಂತಹದ್ದು ಅಗೇನ್ ಆಯಿಲಿ ಫಿಶ್ ಅಂದ್ರೆ ಎಣ್ಣೆಯುಕ್ತವಾದಂತಹ ಮೀನು, ಎಣ್ಣೆಯ ಅಂಶ ಇರುವಂತಹ ಮೀನುಗಳು, ಬೀನ್ಸ್, ಮೊಟ್ಟೆ, ಹಾಲು, ಮಾರ್ಗರೀನ್. ಮಾರ್ಗರೀನ್ ಅಂದ್ರೆ ಏನ್ ಮೇಡಮ್? ಮಾರ್ಗರೀಟಾ ಕೇಳಿದೀವಿ, ಮಾರ್ಗರೀನ್ ಅಂತ ಹೇಳಿದ್ರೆ ಏನು? ಈಗ ಹೇಗೆ ಹಾಲು ಬೆಣ್ಣೆ, ಬೆಣ್ಣೆ ಹಾಲಿನಿಂದ ಬೆಣ್ಣೆಯನ್ನ ತೆಗಿತೀವಲ್ವಾ, ಸೊ ಅದು ಮಿಲ್ಕ್ ನಿಂದ ಬಂದಂಥದ್ದು. ಮಾರ್ಗರೀನ್ ಅನ್ನೋದು ತರಕಾರಿ ಎಣ್ಣೆ, ವೆಜಿಟೇಬಲ್ ಆಯಿಲಿನಿಂದ ತೆಗೆಯುವಂತಹ ಜಿಡ್ಡು. ಈ ರೀತಿಯಾಗಿರುತ್ತೆ ನೋಡಿ, ಈ ತರವಾಗಿರುತ್ತೆ. ಅದನ್ನ ಅಡಿಗೆಗೆ ಬಳಸುವ ಜಿಡ್ಡು ಪದಾರ್ಥ ಅಂತ ಹೇಳ್ತೀವಿ. ಬಟ್ ಇದು ಆರೋಗ್ಯಕ್ಕೆ ಒಳ್ಳೇದು. ವಿಟಮಿನ್ ಡಿ ಜೀವಸತ್ವ ಹೊಂದಿರುವಂತ ಆಹಾರಗಳಲ್ಲಿ ಇದು ಕೂಡ ಒಂದು. ಅಡಿಗೆಗೆ ಬಳಸುವ ಜಿಡ್ಡು ಪದಾರ್ಥ ಮಾರ್ಗರೀನ್ ಅಂತ ಇದನ್ನ ನಾವು ಕರಿತೀವಿ. ಓಕೆ, ಇದನ್ನು ಹೊರತುಪಡಿಸಿ ಯಾವ ಸೊಪ್ಪಿದು ಕಾಣ್ತಾ ಇದೆಯಾ? ಮೆಂತೆ ಸೊಪ್ಪು ಅಂತ ಹೇಳ್ತೀವಿ ನಾವಿಲ್ಲೆಲ್ಲ. ಶೇಂಗಾ ಬೀಜ, ಕಡಲೆಕಾಯಿ, ಬೆರೀಸ್ಗಳು, ಬ್ರೋಕೊಲಿ, ಇದು ಇದಿದೆಯಲ್ಲ, ಇದು ಬ್ರೋಕೊಲಿ ಅಂತ ಹೇಳ್ತಾರೆ. ಒಂದ್ ನಿಮಿಷ ಯಾರು ಅನೋಟೇಟ್ ಮಾಡ್ತೀನಿ.
ಇದ್ ಕಾಣಿಸ್ತಾ ಇದೆಯಲ್ಲ, ಇದನ್ನ ನಾವು ಬ್ರೋಕಲಿ ಅಂತ ಕರಿತೀವಿ. ಬಹಳ ಒಳ್ಳೆಯ ಆರೋಗ್ಯಕರವಾದಂತ ಆಹಾರ, ಹೂಕೋಸಿದ್ದಂಗಿರುತ್ತೆ. ಅದನ್ನ ತಂದು ಚೆನ್ನಾಗಿ ತೊಳೆದು ಚೂರೇ ಚೂರು ಎಣ್ಣೆ ಹಾಕ್ಬಿಟ್ಟು ಹಾಗೆ ಹುರಿದು ತಿಂದಾಗ ಒಂದು ಕ್ರಂಚಿ ಫೀಲ್ ಬರ್ಬೇಕು ನಮ್ಗೆ. ತಿಂದಾಗ ತುಂಬಾ ಒಳ್ಳೇದು. ಸ್ವಲ್ಪ ಉಪ್ಪು ಮೆಣಸನ್ನ ಕೂಡ ಆಡ್ ಮಾಡಬಹುದು. ಮೇಡಮ್, ನಾವು ತಿನ್ನುವಂತಹ ತಿಂಡಿಯ ರುಚಿ ಇರ್ತಾ ಖಂಡಿತ ಅಂತಹ ರುಚಿ ಇರೋದಿಲ್ಲ, ಬಟ್ ಆರೋಗ್ಯಕ್ಕೆ ಬಹಳ ಒಳ್ಳೇದಾದಂತ ಆಹಾರ. ಆರೆಂಜು ಕೂಡ ತುಂಬಾ ಒಳ್ಳೇದು. ದ್ರಾಕ್ಷಿ ಇದೆ, ಬ್ಲೂಬೆರಿ ಇದೆ, ಮತ್ತೆ ಮಾಂಸಗಳಿದೆ. ಇವೆಲ್ಲವೂ ಕೂಡ ಆರೋಗ್ಯಕರವಾದಂತ ಆಹಾರಗಳು, ನೀವು ತಿನ್ಬೇಕಾದಂಥದ್ದು, ತಿನ್ಲಿಕ್ಕೆ ಯೋಗ್ಯವಾಗಿ ಇರುವಂಥದ್ದು. ಓಕೆ, ನೆಕ್ಸ್ಟ್ ಹಸಿ ತರಕಾರಿ ಮತ್ತು ಬೇಯಿಸಿದ ತರಕಾರಿ ಇವುಗಳ ಮಧ್ಯೆ ಇರುವಂತಹ ವ್ಯತ್ಯಾಸಗಳನ್ನ ಯಾರಾದ್ರೂ ಹೇಳ್ಬಲ್ಲಿರಾ? ನೋಡಿ, ಹಸಿ ತರಕಾರಿ ಏನಿದೆ ಈ ಪಿಕ್ಚರ್ ಅಲ್ಲಿ ನೀವು ನೋಡ್ತಾ ಇರಬಹುದು, ಅದನ್ನ ಬೇಯಿಸಿದಂತಹ ತರಕಾರಿ ಅವುಗಳ ಮಧ್ಯೆ ಇರುವಂತಹ ವ್ಯತ್ಯಾಸವನ್ನ ನೋಡಿ. ಸೊ ಏನಾಗುತ್ತೆ, ಬೇಯಿಸಿದಾಗ ತರಕಾರಿಗಳು ತಮ್ಮ ಬಣ್ಣವನ್ನ ಕಳೆದುಕೊಳ್ಳುತ್ತೆ, ಮತ್ತೆ ತುಂಬಾ ಸಾಫ್ಟ್ ಆಗುತ್ತೆ ಬೆಂದಂತಹ ತರಕಾರಿಗಳು, ಮತ್ತೆ ಅದರ ಒಂದು ಫ್ರೆಶ್ನೆಸ್, ತಾಜಾತನ ಏನಿರುತ್ತೆ ಅದು ಸಹ ಕಳೆದು ಹೋಗುತ್ತೆ. ಸೊ ಅಡ್ಗೆ ಮಾಡುವಂತಹ ಸಮಯದಲ್ಲಿ ತುಂಬಾ ಉಷ್ಣತೆ ಇರುವಂತಹ ಸಂದರ್ಭದಲ್ಲಿ ಜೀವಸತ್ವ ಸಿ, ವೈಟಮಿನ್ ಸಿ ಅಂತಹ ಪೋಷಕಾಂಶಗಳು ನಷ್ಟವಾಗುತ್ತೆ. ಹಣ್ಣುಗಳು ಮತ್ತು ಹಸಿ ತರಕಾರಿಗಳನ್ನ ನಮ್ಮ ದೈನಂದಿನ ಆಹಾರದಲ್ಲಿ ಸೇರಿಸೋದು ಬುದ್ಧಿವಂತಿಕೆನೆ. ಜೊತೆಗೆ ಕತ್ತರಿಸಿದ ಅಥವಾ ಸಿಪ್ಪೆ ಸುಲಿದ ತರಕಾರಿಗಳು ಮತ್ತು ಹಣ್ಣುಗಳನ್ನ ತೊಳೆಯೋದು ಸಹ ಕೆಲವೊಂದು ಜೀವಸತ್ವ ನಷ್ಟಕ್ಕೆ ಕಾರಣ ಆಗಬಹುದು. ಈಗ ಹಾಗಂತ ತೊಳೆದೇ ತಿನ್ಲಿಕ್ಕೂ ಆಗಲ್ಲ. ಈಗ ಆಪಲ್ ಅಂತಹ ಹಣ್ಣುಗಳನ್ನೆಲ್ಲ ತಂದಾಗ ಅದ್ರ ಮೇಲೆ ವ್ಯಾಕ್ಸ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಅದರಿಂದ ಚೆನ್ನಾಗಿ ತೊಳೆದು ತಿನ್ಬೇಕಾಗತ್ತೆ. ಮತ್ತೆ ಈ ಸೌತೆಕಾಯಿ ಅಂತದನ್ನೆಲ್ಲ ತಂದಾಗ ಸಿಪ್ಪೆಯನ್ನ ಹೆರೆದು ತಿನ್ಬೇಕಾಗತ್ತೆ. ಅದ್ರಲ್ಲಿ ಸೆಲ್ ಕೆಲವೊಂದು ಪೋಷಕಾಂಶಗಳು ಕಳ್ಕೊಂಡ್ರು ಕೂಡ ಅವುಗಳನ್ನ ಚೆನ್ನಾಗಿ ತೊಳೆದು ತಿನ್ನೋದು ಉತ್ತಮ. ಇಲ್ಲ ಅಂತ ಹೇಳಿದ್ರೆ ಕಾಯಿಲೆಗಳು ಹಾಗೆ ಬರುತ್ತೆ. ಯಾಕೆ ಹೇಳಿ? ಅದ್ರ ಮೇಲೆ ಪೆಸ್ಟಿಸೈಡ್ಸ್, ರಾಸಾಯನಿಕಗಳನ್ನ ಸಿಂಪಡಿಸಿರ್ತಾರೆ ಆ ಕಾರಣದಿಂದ. ಆದ್ರಿಂದ ಹಣ್ಣು ತರಕಾರಿಗಳನ್ನ ಚೆನ್ನಾಗಿ ತೊಳೆದು ತಿನ್ನೋದು ಉತ್ತಮ. ಸಾಧ್ಯವಾದಷ್ಟು ಈಗ ಒಂದು ಬಟ್ಲು ಊಟದಲ್ಲಿ ಅಟ್ಲೀಸ್ಟ್ ಒಂದು ಪೋರ್ಷನ್ ಆದ್ರೂ ಹಸಿ ತರಕಾರಿ ಅಥವಾ ಹಣ್ಣುಗಳನ್ನ ತಿನ್ನೋದು ಒಳ್ಳೇದು. ಅಂಡ್ ಇನ್ನೊಂದು, ಹಣ್ಣುಗಳನ್ನ ತಿನ್ನುವಂತವ್ರು ಎಷ್ಟೋ ಜನಕ್ಕೆ ಅಭ್ಯಾಸ ಆಗಿರುತ್ತೆ, ಊಟದ ಜೊತೆಗೆ ಹಣ್ಣನ್ನ ತಿಂತಾರೆ ಅಥವಾ ಊಟ ಆದ್ಮೇಲೆ ಹಣ್ಣನ್ನ ತಿಂತಾರೆ ಅಲ್ವಾ? ಸೊ ಇವೆಲ್ಲ ಬಹಳ ತಪ್ಪು ಮಕ್ಕಳೇ. ಹಣ್ಣನ್ನ ಸಪರೇಟ್ ಆಗಿ ನೀವು ತಿನ್ಬೇಕಾಗತ್ತೆ. ಊಟದ ಜೊತೆಗೆ ಅದನ್ನು ತಿಂದಾಗ ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆ ಆದಾಗ ಹಣ್ಣಿನ ಸತ್ವಗಳನ್ನ ಸಂಪೂರ್ಣವಾಗಿ ಅವು ಅಬ್ಸರ್ವ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರಿಂದ ಹಸಿ ತರಕಾರಿಗಳನ್ನ ಹಣ್ಣುಗಳನ್ನ ತಿನ್ನೋದು ಬಹಳ ಉತ್ತಮ. ಮತ್ತೆ ಕೆಲವ್ರಿಗೆ ಜ್ಯೂಸ್ ಅನ್ನ ಕುಡಿಯುವಂತ ಅಭ್ಯಾಸ ಕೂಡ ಇರುತ್ತೆ. ಈಗ ನಿಮ್ಗೆ ಉದಾಹರಣೆಗೆ ಕಿತ್ಲೆ ಹಣ್ಣನ್ನು ತಿನ್ಬೇಕು ಅಂತ ಆಸೆ ಇರುತ್ತೆ ಅನ್ಕೊಳ್ಳಿ, ಆರೆಂಜ್. ಸೊ ಜ್ಯೂಸನ್ನ ಕುಡಿಬಹುದಲ್ಲ ಅಂತ ಹೇಳಿದಾಗ ಜ್ಯೂಸಿಗೆ ಏನ್ ಮಾಡ್ತಾರೆ, ಚೆನ್ನಾಗಿ ಸಕ್ಕರೆಯನ್ನ ಸುರಿದು ಕೊಡ್ತಾರೆ. ಸೊ ಎಲ್ಲಿಂದ ಬಂತು ಸತ್ವ ನಿಮ್ಗೆ? ಎಲ್ಲಿಂದ ಸಿಗ್ತಾ ಇದೆ ಪೋಷಕಾಂಶ ನಿಮ್ಗೆ ಅಲ್ವಾ? ಯೋಚನೆ ಮಾಡ್ಬೇಕಾಗಿರೋ ವಿಷಯನೇ. ಆದ್ರಿಂದ ಜ್ಯೂಸ್ ಕುಡಿಯೋ ಬದಲು ಹಣ್ಣನ್ನೇ ಹಾಗೆ ಡೈರೆಕ್ಟ್ ಆಗಿ ತಿನ್ನುವಂಥದ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮತ್ತೆ ತರಕಾರಿಗಳನ್ನು ಈ ರೀತಿ ಬೇಯಿಸ್ಬಿಟ್ಟು ಅದ್ರ ಒಂದು ರಸವನ್ನ ಕುಡಿಯೋದು, ಸೂಪನ್ನ ಕುಡಿಯೋದು ಬಹಳ ಬಹಳ ಮುಖ್ಯ ಆಗ್ತಾ ಬರುತ್ತೆ. ಇದಿಷ್ಟು ಬೇಯಿಸಿರುವಂತಹ ತರಕಾರಿ ಹಾಗೂ ತಾಜಾವಾದಂತಹ ತರಕಾರಿ ಮತ್ತೆ ರಕ್ಷಣಾತ್ಮಕ ಪೋಷಕಾಂಶಗಳನ್ನು ನಮ್ಮ ದೇಹಕ್ಕೆ ನೀಡುವಂತಹ ಕೆಲವೊಂದು ಆಹಾರಗಳು. ಈಗ ಒಂದು ಆಟವನ್ನ ಆಡೋಣ ನಾವೆಲ್ಲರೂ ಸೇರಿ. ನನ್ನ ಸ್ಕ್ರೀನ್ ಅನ್ನ ಶೇರ್ ಮಾಡ್ತೀನಿ, ನಿಮ್ಮೆಲ್ಲರಿಗೂ ಕಾಣಿಸ್ತಾ ಇದೆಯಾ? ಸೊ ಇಲ್ಲೊಂದು ಚಕ್ರ ನಿಮ್ಗೆ ಕಾಣಿಸ್ತಾ ಇದೆ ಅಂತ ನಾನು ಭಾವಿಸ್ತೀನಿ, ಕಾಣಿಸ್ತಾ ಇದೆ ಅಲ್ಲ? ಸೊ ಏನಿದೆ ಇಲ್ಲಿ ಚಕ್ರದಲ್ಲಿ? ಪೋಷಕಾಂಶ ಭರಿತವಾದಂತ ಆಹಾರಗಳಿದೆ. ಯಾವ್ಯಾವ ಮೂಲಗಳಿಂದ ನಮ್ಗೆ ಪೋಷಕಾಂಶ ಬರುತ್ತೆ ಅಂತ ಸ್ಪಿನ್ ಮಾಡೋಣವಾ? ಎಸ್, ಪ್ರಥಮವಾಗಿ ನಮ್ಗೆ ಪ್ರಾಣವನ್ನ ನೀಡುವಂತಹ ಈಶಾ ಪ್ರಾಣೇಶ ಅಂತ ಕರ್ಸ್ಕೊಳ್ಳುವಂತಹ ಸೂರ್ಯನಿಂದ ನಮ್ಗೆ ಪೋಷಣೆ ಸಿಗುತ್ತೆ. ಯಾವ ಪೋಷಣೆ ಸಿಗುತ್ತೆ? ವಿಟಮಿನ್ ಡಿ, ಜೀವಸತ್ವ ಡಿ ಅನ್ನೋದು ಸೂರ್ಯನ ಬೆಳಕಿನಿಂದ ನಮ್ಗೆ ಸಿಗುವಂತಹ ಪೋಷಕಾಂಶ. ಅದಕ್ಕೋಸ್ಕರ ನವಜಾತ ಶಿಶು ಆಗ್ತಾನೆ ಹುಟ್ಟಿರುವಂತಹ ಮಕ್ಕಳಿಗೆಲ್ಲ ಏನ್ ಹೇಳ್ತಾರೆ? ಸೂರ್ಯನ ಎಳೆ ಬಿಸಿಲನ್ನ ತೋರಿಸಿ ಅಂತ ಕರೀತಾರೆ, ಹೇಳ್ತಾರೆ, ಹೌದಾ? ಹಾಗಾಗಿ ನಾವು ವಾಯು ವಿಹಾರ ಹೋಗುವಂಥದ್ದು, ವಾಯು ವಿಹಾರ ಅಂದ್ರೆ ವಾಕಿಂಗ್, ವಾಕಿಂಗ್ ಮಾಡುವಂಥದ್ದು, ಹಾಗೂ ಸೂರ್ಯ ನಮಸ್ಕಾರ, ಅದು ಸೂರ್ಯನ ಮುಂದೆನೆ ಮಾಡುವಂಥದ್ದು. ಈ ಚಿಕ್ಕ ವಯಸ್ಸಿಂದಾನೇ ನೀವು ಫಾಲೋ ಮಾಡುವಂಥದ್ದು ಬಹಳ ಮುಖ್ಯವಾಗ್ತಾ ಹೋಗುತ್ತೆ. ನೆಕ್ಸ್ಟ್ ನೋಡೋಣ ಯಾವ ಪೋಷಕಾಂಶ ನಮ್ಮ ದೇಹಕ್ಕೆ ಮುಖ್ಯ ಅಂತ. ಎಸ್, ಸಸ್ಯ ಮತ್ತು ಪ್ರಾಣಿಗಳ ಮೂಲದಿಂದ ಉಂಟಾಗುವಂತಹ ಪೋಷಕಾಂಶಗಳು, ನಮ್ಗೆ ದೊರಕುವಂತಹ ಪೋಷಕಾಂಶಗಳು ಯಾವ್ದ್ಯಾವ್ದು? ಸೊಪ್ಪು, ಸದೆ, ಹಣ್ಣು, ತರಕಾರಿಗಳು, ಧಾನ್ಯಗಳು, ಮೀನು, ಮಾಂಸ, ಮೊಟ್ಟೆ, ಹಾಲು, ಇವೆಲ್ಲವೂ ಕೂಡ ನಮ್ಗೆ ಸಸ್ಯ ಮತ್ತು ಪ್ರಾಣಿಗಳ ಮೂಲದ ಪೋಷಕಾಂಶಗಳು ನಮ್ಗೆ ಸಿಗುತ್ತೆ. Plant and animal based nutrition ಅಂತ ನಾವ್ ಇದನ್ನ ಕರಿತೀವಿ. ಅಷ್ಟ್ ಮಾತ್ರ ಅಲ್ಲದೆ ಸಮುದ್ರದ ನೀರು ಅಥವಾ ಹರಳುಗಳು ಅಥವಾ ಬಂಡೆ ಕಲ್ಲುಗಳಿಂದ ನಮ್ಗಿಷ್ಟು ಪೋಷಕಾಂಶಗಳು ಬರುತ್ತೆ. ಯಾವ್ದದು? ಉಪ್ಪು ಅಲ್ವಾ? ಸೈಂಧವ ಲವಣ ಅಂತ ಒಂದು ಉಪ್ಪು ಸಿಗುತ್ತೆ, ಅದು ಕೂಡ ಬಹಳ ಬಹಳ ಆರೋಗ್ಯಕ್ಕೆ ಒಳ್ಳೇದಾಗಿರುವಂತಹದ್ದು. ಅಯೋಡಿನ್ ಭರಿತವಾದಂತಹ ಉಪ್ಪಿನ ಸೇವನೆ ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೇದು. ಆದ್ರಿಂದ ಪ್ರಾಣಿ ಹಾಗೂ ಸಸ್ಯಗಳಿಂದ, ಸೂರ್ಯನಿಂದ ಅಷ್ಟ್ ಮಾತ್ರ ಅಲ್ಲದೆ ಸಮುದ್ರ ಹಾಗೂ ಬಂಡೆ ಕಲ್ಗಳಿಂದ ನಾವು ಪೋಷಕಾಂಶಗಳನ್ನ ಪಡಿತಾ ಹೋಗಬಹುದು. ಇದು ವೇರಿಯಸ್ ಆದಂತಹ ರೀತಿಲಿ ನಾವು ಪೋಷಕಾಂಶವನ್ನ ಪಡೆಯುವಂತಹ ರೀತಿಯಾಗಿದೆ.
ಓಕೆ, ಸೊ ಆದ್ರಿಂದ ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲೂ ಕೊಟ್ಟಿದ್ದಾರೆ, ಪೋಷಕಾಂಶಗಳನ್ನ ನಾವು ಸಸ್ಯ ಮತ್ತು ಪ್ರಾಣಿಗಳಿಂದ, ಉಪ್ಪಿನಂತಹ ಪೋಷಕಾಂಶಗಳನ್ನ ಸಮುದ್ರ ನೀರು ಅಥವಾ ಬಂಡೆಗಳಿಂದ, ಹಾಗೂ ನಮ್ಮ ದೇಹವನ್ನ ಸೂರ್ಯನ ಬೆಳಕಿಗೆ ಒಡ್ಡಿಕೊಂಡಾಗ ಜೀವಸತ್ವ ಡಿ ಅನ್ನ ಸ್ವಾಭಾ ಸ್ವಾಭಾವಿಕವಾಗಿ ನಾವು ಪಡಿತಾ ಹೋಗಬಹುದು ಅಂತ. ಇಷ್ಟನ್ನ ಹೊರತುಪಡಿಸಿ ಹಣ್ಣು ಮತ್ತು ತರಕಾರಿಗಳಲ್ಲಿ ನಾರು ಪದಾರ್ಥಗಳು ಇರುತ್ತೆ. ನಾರು ಅಂತ ಹೇಳಿದ್ರೆ ಫೈಬರ್ ಅಂತ ಕರಿತೀವಿ. ಸೊ ಈ ನಾರು ಪದಾರ್ಥಗಳು ಕೂಡ ನಮ್ಮ ದೇಹಕ್ಕೆ ಬಹಳ ಒಳ್ಳೆಯ ಪೋಷಕಾಂಶವನ್ನ ನೀಡ್ತಾ ಹೋಗುತ್ತೆ. ಸೊ ಯಾಕೆ ಅಂದ್ರೆ ಇದ್ರಲ್ಲಿ ಯಾವುದೇ ರೀತಿಯಾದಂತಹ ಪೋಷಕಾಂಶಗಳು ಇರೋದಿಲ್ಲ, ಅಂದ್ರೆ ಆ ನ್ಯೂಟ್ರಿಯೆಂಟ್ಸ್ ಅನ್ನೋದು ಇರೋದಿಲ್ಲ. ಆದ್ರೂ ಕೂಡ ನಮ್ಮ ದೇಹಕ್ಕೆ ಇದು ತುಂಬಾ ಅವಶ್ಯಕ. ಯಾಕಂತ ಹೇಳಿದ್ರೆ ಇದು ಡೈಜೆಷನ್ ಡೈಜೆಷನ್ ಅಥವಾ ಜೀರ್ಣ ಡೈಜೆಷನ್ ಅಥವಾ ಜೀರ್ಣಕ್ರಿಯೆಗೆ ಬಹಳ ಅವಶ್ಯಕ ಆಗ್ತಾ ಹೋಗುತ್ತೆ. ಈಗ ಏನಾಗುತ್ತೆ, ಜೀರ್ಣವಾಗಿರುವಂತ ಆಹಾರ, ಡೈಜೆಸ್ಟ್ ಆಗಿರುವಂತ ಆಹಾರವನ್ನ ನಮ್ಮ ದೇಹದ ಮೂಲಕ ಹೊರ ಹಾಕ್ಲಿಕ್ಕೆ, ಮಲವಿಸರ್ಜನೆ ಮಾಡ್ಲಿಕ್ಕೆ ಇದು ಬಹಳ ಅವಶ್ಯಕತೆ ಇರುತ್ತೆ. ನಮ್ಮ ಆಹಾರದಲ್ಲಿ ನಾರು ಪದಾರ್ಥಗಳನ್ನ ಪ್ರಮುಖವಾಗಿ ಸೂಕ್ತ ಸಸ್ಯಗಳ ಉತ್ಪನ್ನಗಳಾಗಿ ಒದಗಿಸ್ತಾ ಹೋಗುತ್ತೆ. ಆದ್ರಿಂದ ಹಸಿರೆಲೆ ತರಕಾರಿಗಳು, ಕ್ಯಾಬೇಜ್ ಆಗಿರಬಹುದು, ಹ್ಮ್ ಅಥವಾ ತಾಜಾ ಹಣ್ಣುಗಳು, ಧಾನ್ಯಗಳು, ದ್ವಿದಳ ಧಾನ್ಯಗಳು ಮತ್ತು ಬೀಜಗಳು ಇವು ನಾರು ಪದಾರ್ಥಗಳ ಉತ್ತಮ ಆಕಾರಗಳಾಗಿದೆ. We can get fibre from these food. ಸಾಧ್ಯವಾದಷ್ಟು ನಮ್ಮ ಸ್ಥಳೀಯವಾಗಿ ಬೆಳೆದಂತಹ ಸಸ್ಯ ಆಹಾರವನ್ನ ಸೇವಿಸೋದ್ರಿಂದ ನಮ್ಮ ದೇಹಕ್ಕೆ ಮಾತ್ರ ಅಲ್ಲ, ನಮ್ಮ ಪರಿಸರ ಮತ್ತು ಭೂಗ್ರಹಕ್ಕೂ ಕೂಡ ಒಳ್ಳೇದು. ಎಲ್ಲೋ ಬೇರೆ ದೇಶದಿಂದ ರಫ್ತು ಮಾಡ್ಕೊಂಡಿರುವಂತಹದ್ನ ತಿನ್ನೋ ಬದಲು ನೈಸರ್ಗಿಕವಾಗಿ ನಮ್ಗೆ ತಿನ್ನುವಂತ ಆಹಾರವನ್ನ ನಾವು ಸೇವಿಸಬಹುದು. ಸೊ ಆದ್ರಿಂದ ಈ ಮಲವಿಸರ್ಜನೆ ತೊಂದ್ರೆ, ಕಾನ್ಸ್ಟಿಪೇಷನ್ ಅಂತ ನಾವು ಕರಿತೀವಿ, ಅಂತಹ ತೊಂದ್ರೆ ಇರೋರು ನಾರಿನಾಂಶ ಹೆಚ್ಚಿರುವ ಆಹಾರವನ್ನ ಸೇವಿಸ್ಬೇಕಾಗತ್ತೆ. ಸೊ ಆದ್ರಿಂದ ನಾರಿನಾಂಶ ನಮ್ಮ ದೇಹಕ್ಕೆ ಬಹಳ ಮುಖ್ಯವಾದದ್ದು. ಇನ್ನು ನಾರಿನಾಂಶ ಹೆಚ್ಚಿರುವಂತಹ ಪದಾರ್ಥಗಳು ಯಾವ್ದ್ಯಾವ್ದಿರಬಹುದು ನೋಡೋಣವಾ? ನೋಡಿ, fibre rich foods, so high in fibre. Wheat pasta, ನಾವ್ ಹೆಸರೇ ಕೇಳಿಲ್ಲ ಮೇಡಮ್, ಗೋಧಿಯಿಂದ ಮಾಡಿರುವಂತಹ pasta, whole grain bread, oats, ಬಾರ್ಲಿ ಅಂತ ಕರಿತೀವಿ ನಾವು, ಬಾರ್ಲಿ ಕಾಳು. ಇವಾಗ ಹೀಟ್ ಆದಾಗ ಅಥವಾ ಏನಾದ್ರೂ ಇನ್ಫೆಕ್ಷನ್ ಆದಾಗ ಸಾಮಾನ್ಯವಾಗಿ ಬಾರ್ಲಿ ಬೀಜಗಳನ್ನ ತಂದು ಚೆನ್ನಾಗಿ ಅದನ್ನ ಬೇಯಿಸಿ ಆ ನೀರನ್ನ ಬಸ್ದು ಕುಡಿತಾರೆ. ನೀರ್ ಸ್ವಲ್ಪ ಉಪ್ಪು ಮೆಣಸನ್ನ ಜೀರಿಗೆಯನ್ನ ಹಾಕೊಂಡ್ ಕುಡಿತಾರೆ, ಇಲ್ಲ ಬಾರ್ಲಿ ಗಂಜಿಯನ್ನ ಮಾಡ್ಕೊಂಡ್ ಕುಡಿತಾರೆ. ರೈ ಅಂತ ಇದೆ. ಮತ್ತೆ ಬೆರೀಸ್, ಬೆರೀಸ್ ಅಂದ್ರೆ ಬ್ಲೂಬೆರಿ, ಸ್ಟ್ರಾಬೆರಿ, ಗೂಸ್ಬೆರಿ, <laughs> ರಾಸ್ಬೆರಿ ಇಂಥವು. ಪಿಯರ್ಸ್, ಪಿಯರ್ಸ್ ಮರಸೇಬು ಅಂತ ಕರಿತೀವಲ್ವಾ ಅದು. ಮೆಲನ್, ವಾಟರ್ ಮೆಲನ್, ಆರೆಂಜ್ ಕಿತ್ತಳೆ ಹಣ್ಣು, ಪೀಸ್ ಬಟಾಣಿ ಕಾಳುಗಳು, ಬೀನ್ಸ್ ಹುರುಳಿ ಕಾಳು, ಪಲ್ಸಸ್ ಬೇರೆ ರೀತಿಯಾದಂತಹ ಧಾನ್ಯಗಳು. ಇವುಗಳನ್ನೆಲ್ಲ ಸೇವಿಸೋದು ನಮ್ಮ ಆರೋಗ್ಯಕ್ಕೆ ತುಂಬಾ ಉತ್ತಮ. ಅವು ನಮಗೆ ಉತ್ತಮವಾದಂತಹ ನಾರಿನಾಂಶವನ್ನ ನೀಡ್ತಾ ಹೋಗುತ್ತೆ. ಅರ್ಥ ಆಯ್ತಾ? ಇಲ್ಲಿ ರೈ ಅಂತ ಹೇಳ ಎಲ್ಲ ಹೇಳಿದ್ರಿ ಮ್ಯಾಮ್, ಅರ್ಥ ಆಯ್ತು. ರೈ ಅಂತ ಹೇಳಿದ್ರೆ ಏನು ಅಂತ ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ಸಣ್ಣ ಗೋಧಿ ಅಂತ ಕರೀತಾರೆ, ಅಥವಾ ನವಣೆಯಲ್ಲಿ ಒಂದು ಭಾಗವಾಗಿ ಇದನ್ನ ನವಣೆ ಅಂತ ಸಹ ಹೇಳ್ತಾರೆ. ಆದ್ರೆ ಸುಮಾರು ಜನ ನವಣೆ ಅಂತ ಕನ್ಫ್ಯೂಸ್ ಆಗ್ತಾರೆ. ಆದ್ರೆ ನವಣೆ ಅಲ್ಲ, ಇದನ್ನ ಸಣ್ಣ ಗೋಧಿ ಅಂತ ಕರೀತಾರೆ. ಅರ್ಥ ಆಯ್ತಾ? ಓಕೆ, ನೆಕ್ಸ್ಟ್ ಇವಾಗ ನಾರಿನಾಂಶ ಇರುವಂತಹ ಆಹಾರಗಳ ಬಗ್ಗೆ ತಿಳ್ಕೊಂಡಿದ್ದಾಯ್ತು. ನೆಕ್ಸ್ಟ್ ಬಂದು ನೀರು. ನೀರು ನಮ್ಮ ದೈನಂದಿನ ಆಹಾರದ ಅಗತ್ಯವಾದಂತಹ ಭಾಗ. ಎಷ್ಟೋ ಜನ ಒಳ್ಳೊಳ್ಳೆ ಆಹಾರವನ್ನ ತಿಂತೀವಿ, ಆದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಸಾಪೇಕ್ಷವಾಗಿ ನೀರನ್ನ ಕುಡಿಯೋದು ಮರ್ತ್ ಬಿಡ್ತೀವಿ ಅಲ್ವಾ? ಎಷ್ಟೋ ಜನ ಒಂದು ತಂದೆ ತಾಯಿಯರ ಪೋಷಕರ ಕಂಪ್ಲೇಂಟ್ ಕೂಡ ಅದೇ, ನಾವು ಬಾಟ್ಲಿಗೆ ಎಷ್ಟು ನೀರ್ ಕಳ್ಸಿರ್ತೀವೋ ಅಷ್ಟೇ ವಾಪಸ್ ತರ್ತಾರೆ ಇವ್ರು, ನೀರನ್ನೇ ಕುಡಿಯೋಲ್ಲ ಅನ್ನೋದು. ಹೌದಾ? ಸೊ ಈ ನೀರು ನಮ್ಮ ದೇಹದ ಪೋಷಕಾಂಶವನ್ನ ಹೀರ್ಕೊಳ್ಲಿಕ್ಕೆ ಇದು ಸಹಾಯ ಮಾಡುತ್ತೆ. ಸೊ ಇದು ಬೆವರು ಮತ್ತು ಮೂತ್ರದ ಮೂಲಕ ದೇಹದ ತ್ಯಾಜ್ಯವನ್ನ ಹೊರ ಹಾಕ್ಲಿಕ್ಕೆ, ಟಾಕ್ಸಿಕೆಂಟ್ಸ್ ಆಫ್ the body ಅಂತ ಹೇಳ್ತೀವಿ ನಾವು, ಅದನ್ನ ಹೊರ ಹಾಕ್ಲಿಕ್ಕೆ ಇದು ಸಹಾಯಕ. ನಾವು ಆರೋಗ್ಯವಾಗಿ ಇರ್ಬೇಕು ಅಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ನೀರನ್ನ ಕುಡಿಬೇಕು. ಸೊ ಈ ನೀರನ್ನ ಕುಡಿಯೋದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿಯನ್ನ ನೀಡೋದಾದ್ರೆ, ಬೆಳಗ್ಗೆ ಎದ್ದ ತಕ್ಷಣ ರಾತ್ರಿನೇ ಎಲ್ಲಾರು ಹಲ್ಲನ್ನ ಉಜ್ಜುವಂತ ಅಭ್ಯಾಸ ಇದೆಯಾ? ಅಯ್ಯೋ ಮೇಡಮ್, ರಾತ್ರಿ ನಾವು ಮುಖನೂ ತೊಳಿಯಲ್ಲ ಮೇಡಮ್, ಹಾಗೆ ಮಲ್ಕೊಂತೀವಿ, ಹಲ್ಲು ಉಜ್ಜೋದ್ರ ಬಗ್ಗೆ ಕೇಳ್ತೀರಲ್ಲ ಅಂತಿರ್ಬೋದು. It's very important. ದಿನದಲ್ಲಿ ಎರಡು ಬಾರಿ ನಾವು ಹಲ್ಲನ್ನ ಉಜ್ಬೇಕಾಗತ್ತೆ. ನಾವು ಬೆಳಗ್ಗೆನೂ ಹಲ್ಲು ಉಜ್ಜಲ್ಲ ಮೇಡಮ್ ಅಂತ ಯಾರು ಹೇಳ್ತೀರಾ? ಇದೀರಾ ಯಾರಾದ್ರೂ ಹಾಗೆ ಇದೀರಾ? ಇಲ್ಲ ಅಲ್ವಾ? ಸೊ ಬೆಳಗ್ಗೆ ಮತ್ತೆ ರಾತ್ರಿ ಎರಡೂ ಸಲ ಹಲ್ಲನ್ನ ಉಜ್ಜೋದು ತುಂಬಾ ಮುಖ್ಯ. ರಾತ್ರಿ ಶುಭ್ರವಾಗಿ ಹಲ್ಲನ್ನೆಲ್ಲ ಉಜ್ಜ್ ಆದ ನಂತರ ಮಲ್ಗಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ಬೆಚ್ಚಗಿರೋ ನೀರನ್ನ ಕುಡ್ದು ಮಲ್ಕೊಳ್ಳಿ. ಇದು ಜೀರ್ಣಕ್ರಿಯೆಗೆ ಒಳ್ಳೇದು. ಹಾಗಂತ ಹಂಡೆಗಟ್ಲೆ ನೀರನ್ನ ಕುಡಿಬೇಡಿ, ಒಳ್ಳೆ ನಿದ್ದೆ ಮಾಡಕ್ಕಂತೂ ಆಗಲ್ಲ, ಅವಾಗವಾಗ ಮೂತ್ರ ವಿಸರ್ಜನೆಗೆ ಎದ್ದು ಹೋಗ್ತಾ ಇರ್ಬೇಕಾಗತ್ತೆ. ಸ್ವಲ್ಪ ನೀರನ್ನ ಕುಡಿದು ಮಲ್ಗುವಂತಹ ಅಭ್ಯಾಸ ಇಟ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಬಾಯಿನ ಮುಕ್ಕಳಿಸೋಕ್ಕಿಂತ ಮುಂಚೆ ಸ್ವಲ್ಪ ಉಗುರು ಬೆಚ್ಚ ನೀರನ್ನ ನೀವು ಕುಡಿಯೋದು ನಿಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಎಂಟನೇ ಕ್ಲಾಸ್ ಮಕ್ಕಳಿಗೆ ಒಂದು ಪಾಠ ಇದೆ, ಮೈಕ್ರೋ ಆರ್ಗ್ಯಾನಿಸಮ್, ಸೂಕ್ಷ್ಮ ಜೀವಿಗಳ ಬಗ್ಗೆ. ಅದರಲ್ಲಿ ಸೂಕ್ಷ್ಮ ಜೀವಿಗಳು ನಮ್ಮ ದೇಹದ ಆರೋಗ್ಯವನ್ನ ಸುಧಾರಿಸ್ಲಿಕ್ಕೆ ಎಷ್ಟು ಮುಖ್ಯ, ಬ್ಯಾಕ್ಟೀರಿಯಾಗಳು ಎಷ್ಟು ಬೇಕು ಅನ್ನೋದ್ರ ಬಗ್ಗೆ ಪಾಠ ಮಾಡ್ತಾ ಇದ್ದೆ ನಾನು. ನೋಡಿ, ರಾತ್ರಿ ಹಲ್ಲೆಲ್ಲ ಉಜ್ಜಿ ನಿಮ್ಮ ಓರಲ್ ಹೈಜೀನ್ ಅನ್ನ ಮೇಂಟೈನ್ ಮಾಡಿದ್ಮೇಲೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬಿಸಿ ನೀರನ್ನ ಅಥವಾ ಬೆಚ್ಚಗಿರೋ ನೀರನ್ನ ಕುಡಿಯೋದು ನಮ್ಮ ದೇಹದ ಆರೋಗ್ಯವನ್ನ ಕಾಪಾಡ್ಕೊಳ್ಲಿಕ್ಕೆ, ದೇಹದಲ್ಲಿರುವಂತಹ ವಿಷಕಾರಿ ಅಂಶವನ್ನ ಹೊರಹಾಕ್ಲಿಕ್ಕೆ ತುಂಬಾ ಸಹಾಯಕ. ಅಷ್ಟ್ ಮಾತ್ರ ಅಲ್ಲ, ನೀರ್ ಅಷ್ಟ್ ಅಷ್ಟಕ್ ಮಾತ್ರ ಸೀಮಿತವಾಗಿಲ್ಲ. ಊಟಕ್ಕೆ ಒಂದು ಇಪ್ಪತ್ತು ಮೂವತ್ ನಿಮಿಷದ ಮುಂಚೆ ನೀವು ನೀರನ್ನ ಕುಡಿಬೇಕಾಗತ್ತೆ. ಊಟದ ನಂತರ ಒಂದು ಇಪ್ಪತ್ ಮೂವತ್ ನಿಮಿಷ ಆದ್ಮೇಲೆ ನೀರನ್ನ ಕುಡಿಬೇಕಾಗತ್ತೆ. ಕೆಲವ್ರಿಗೆ ಊಟ ಆದ ತಕ್ಷಣ ಗೊಟ ಗೊಟ ಅಂತ ನೀರ್ ಕುಡಿಯುವಂತಹ ಅಭ್ಯಾಸ ಇರುತ್ತೆ. ಸರಿಯಾಗಿ ನಿಮ್ಮ ಜೀರ್ಣ ಆಗೋದಿಲ್ಲ, ತಿಂದಿರುವಂತಹ ಪೋಷಕಾಂಶಗಳೆಲ್ಲ ವ್ಯರ್ಥ ಆಗ್ತಾ ಹೋಗುತ್ತೆ. ಆದ್ರಿಂದ ಊಟದ ಮಧ್ಯೆ ಆಗಾಗ ನೀರನ್ನ ಕುಡಿಬಹುದು, ಅದು ಸಾಕಷ್ಟು ಪ್ರಮಾಣದಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಊಟದ ಜೊತೆಗೆ ನೀರನ್ನ ಇಟ್ಕೊಂಡು ಕುಡಿ ಕುಡಿಲೇಬೇಕಾಗತ್ತೆ. ಆದ್ರೆ ಊಟ ಆದ ತಕ್ಷಣ ಅಥವಾ ಊಟಕ್ಕಿಂತ ಮುಂಚೆ ಹೆಚ್ಚು ನೀರ್ ಕುಡಿಯೋದು ಶಿಫಾರಸ್ ಮಾಡಲ್ಲ, ಒಳ್ಳೇದಲ್ಲ. ಈ ಪದ್ಧತಿಗಳನ್ನೆಲ್ಲ ನೀವು ಫಾಲೋ ಮಾಡ್ತಾ ಹೋಗಿ. ಸೊ ಇವತ್ತಿನ ಪಾಠ ನಾನು ಏನ್ ಮಾಡಿದ್ದು ಬರೀ ಮಕ್ಳಿಗ್ ಮಾತ್ರ ಅಲ್ಲ, ಇಲ್ಲಿ ಕ್ಲಾಸ್ ಅಟೆಂಡ್ ಮಾಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ಮಾಹಿತಿ ಸಿಕ್ತು ಅಂತ ನಾನು ಭಾವಿಸ್ತೀನಿ. ಮುಂದಿನ ಕ್ಲಾಸ್ನಲ್ಲಿ ಈ ವಿಜ್ಞಾನಿಯ ಬಗ್ಗೆ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಈತ ವಿಜ್ಞಾನಿ ಮಾತ್ರ ಅಲ್ಲ, ನಮ್ಮ ಆಹಾರದ ಕುರಿತು ಬಹಳಷ್ಟು ಸಂಶೋಧನೆಯನ್ನ ನಡೆಸಿದಂತಹ ನ್ಯೂಟ್ರಿಷನಿಸ್ಟ್, ಪೌಷ್ಟಿಕತೆಯ ಕುರಿತಾಗಿ ಸಂಶೋಧನೆಯನ್ನ ಮಾಡಿದಂತಹ, ಆ ಪೌಷ್ಟಿಕಾಂಶದ ಮೌಲ್ಯವನ್ನ ತಿಳಿಸ್ಕೊಟ್ಟಂತವ್ರು. ಸೊ ಇವ್ರ ಬಗ್ಗೆ ನಾವು, ಇವ್ರ ಹೆಸರು ಬಂದು ಕೊಲ್ಲುತೂರು ಗೋಪಾಲನ್ ಅಂತ. ಇವ್ರ ಬಗ್ಗೆ ನಾವು ಮುಂದಿನ ಕ್ಲಾಸ್ನಲ್ಲಿ ತಿಳ್ಕೊಳ್ತಾ ಹೋಗೋಣ. ಮತ್ತಷ್ಟು ಆರೋಗ್ಯಕರವಾದಂತಹ ವಿಷಯಗಳ ಜೊತೆಗೆ ಡಿಸ್ಕಸ್ ಮಾಡ್ತಾ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.